Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಇದು ಶುಕ್ರವಾರದ ವ್ಲಾಗ್. ಇವತ್ತು ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ, ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿ ಮಕ್ಕಳು ಕೂಡ ಸ್ಕೂಲಿಗೆ ಹೋದರು. ಇವಾಗ ಹಾಫ್ ಡೇ ಆಗಿರೋದ್ರಿಂದ, ಎಕ್ಸಾಮ್ಸ್ ಇರೋದ್ರಿಂದ ಬೇಗ ಬಂದುಬಿಡ್ತಾರೆ 12 ಗಂಟೆಗೆಲ್ಲ. ಹಾಗಾಗಿ ಬೇಗ ಅನ್ನನ ಕೂಡ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಅದಾದಮೇಲೆ ಈಗ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅವರೆಕಾಯಿ ಹಾಕಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ, ಈಗ 10 ರೂಪಾಯಿಗೆ ಒಂದು ಕಟ್ಟಂತೆ. ಹಾಗಾಗಿ ಬಿಡಿಸಿ ಫ್ರಿಜ್ನಲ್ಲಿ ಇಡೋಣ ಅಂದ್ಕೊಂಡು ಕ್ಲೀನ್ ಮಾಡೋಕ್ಕೆ ಕೂತ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ನಾನು ಕೆಲಸಗಳನ್ನ ಮಾಡ್ಕೊಳ್ತಾ ನನ್ನ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾನೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂದ್ಕೊಂಡು, ನಾವು ಟೆನ್ಷನ್ ಫ್ರೀಯಾಗಿ ಯಾವ ರೀತಿ ಇರ್ಬೋದು, ನಮ್ಮ ಮೈಂಡನ್ನ ಫ್ರೀಯಾಗಿ ಯಾವ ರೀತಿ ಇಡೋದು, ಯಾವಾಗಲೂ ನಾವು ಯಾವ ರೀತಿ ನಗ್ನಗ್ತಾ ಇರೋದು ಅಂದರೆ ಎಷ್ಟೇ ಕೆಲಸಗಳಿದ್ರೂ ನಾವು ಟಯರ್ಡ್ ಆಗ್ದಂಗೆ ಕೆಲಸ ಮಾಡಿಕೊಂಡು ಖುಷಿ ಖುಷಿಯಾಗಿರೋದು ಯಾವ ರೀತಿ ಅನ್ನೋದ್ರ ಬಗ್ಗೆ ಇವತ್ತೊಂದು ಸಣ್ಣ ಮೋಟಿವೇಶ್ನಲ್ ವಿಡಿಯೋ ಥರ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಮೊದಲು ಯಾವ ರೀತಿ ಇದ್ದೆ ಅಂದರೆ, ಮೊದಲು ಅಂತೂ ನಾನು ತುಂಬ ಸಣ್ಣ ಪುಟ್ಟ ವಿಷಯಕ್ಕೆ ತುಂಬ ಟೆನ್ಷನ್ ತಗೊಳ್ಳೋದು, ಏನಾದರೂ ಒಂದು ವಿಷಯ ಇದೆ ಅಂದರೆ ಅದ್ರ ಬಗ್ಗೆನೇ ಯೋಚನೆ ಮಾಡೋದು, ಒಂದು ವಾರ ಆದರೂ ನನ್ನ ಮೈಂಡಿಂದ ಅದು ಹೋಗೇ ಇರಲ್ಲ. ಕೆಲಸ ಮಾಡ್ತಾನೇ ಇರ್ತೀನಿ, ಆದರೂ ನನ್ನ ಮೈಂಡೆಲ್ಲ ಯಾವುದೋ ಕಡೆ ಇರುತ್ತೆ, ಬರೀ ಇದೇ ರೀತಿ ಯೋಚನೆ ಮಾಡೋದು, ಒಂಥರ ಅಳೋದು, ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಅಳೋದು, ಈ ರೀತಿಯೇ ಆಗ್ತಾಯಿದ್ದೆ. ಅದಾದಮೇಲೆ ನಾನು ಇವಾಗ ಒಂದು ಸ್ವಲ್ಪ ಚೇಂಜಸ್ ಆಗಿದ್ದೀನಿ. ಯಾವ ರೀತಿ ಅಂದರೆ, ಇವಾಗ ನಾನು ಆ ರೀತಿಯೆಲ್ಲ ಇಲ್ಲ ಅಂದರೆ ನನಗೆ ಒಂದೊಂದು ಸಲ ನಾನೇ ಯೋಚನೆ ಮಾಡ್ತೀನಿ, ನಾನು ಮೊದಲು ಯಾವ ರೀತಿ ಇದ್ದೆ, ಸಣ್ಣ ಪುಟ್ಟ ವಿಷಯಕ್ಕೆ ಎಷ್ಟು ಹೆದರುತ್ತಾ ಇದ್ದೆ, ಎಷ್ಟು ಅಳ್ತಾ ಇದ್ದೆ ಅಂತ ಎಲ್ಲ. ಆದರೆ ಈಗ ನಾನು ಯಾವ ರೀತಿ ಚೇಂಜ್ ಆಗಿದ್ದೀನಿ ಅಂದರೆ, ನಿಜವಾಗ್ಲೂ ಈಗ ಏನಾದರೂ ಒಂದು ವಿಷಯ ಇದೆ ಅಂದರೆ ಅದ್ರ ಬಗ್ಗೆ ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಆ ವಿಷಯದಿಂದ, ಆ ಪ್ರಾಬ್ಲಮಿಂದ ನಾವು ಹೆಂಗೆ ಮುಂದೆ ಹೋಗ್ಬೋದು, ಆ ಪ್ರಾಬ್ಲಮ್ನ ಬಿಟ್ಟು ನಾವು ಅದನ್ನು ಯಾವ ರೀತಿ ನಾವು ಫೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಮೊದಲು ಯೋಚನೆ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಫ್ರೆಂಡ್ಸ್, ನಾವು ಟೆನ್ಷನ್ ತಗೊಳ್ಳೋದಕ್ಕಿಂತ ಆ ಪ್ರಾಬ್ಲಮಿಂದ ನಾವು ಹೆಂಗೆ ಮುಂದೆ ಹೋಗ್ಬೋದು, ಅದನ್ನು ಹೆಂಗೆ ಸಾಲ್ವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿದ್ರೆ ನಿಜವಾಗ್ಲೂ ನಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಬಿಟ್ಟು ನಾವು ಯೋಚನೆ ಮಾಡಿ ಟೆನ್ಷನ್ ತಗೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಅದನ್ನು ನಾವು ಆ ಟೆನ್ಷನ್ನ ಮೈಂಡ್ನಲ್ಲಿ ಇಟ್ಕೊಂಡು ಹಂಗೇ ಕೊರಗ್ತಾ ಇದ್ದರೆ, ಈಗ ಒಂದು ವಾರ, ಒಂದು 15 ದಿನ ತನಕನೂ ನಾವು ಒಂದು ಟೆನ್ಷನ್ ಬಗ್ಗೆ ಯೋಚನೆ ಮಾಡ್ಕೊಳ್ತಾನೆ ಇರ್ಬೋದು, ಅಯ್ಯೋ ನನಗೇನೋ ಟೆನ್ಷನ್ ಇದೆ ಹಂಗೆ ಹಿಂಗೆ ಅಂತ. ಆದರೆ ಅದು ಒಂದು ವಾರ ಆದಮೇಲೆ ಆದರೂ ನಮ್ಮ ತಲೆಯಿಂದ ಸ್ವಲ್ಪ ಹೋಗುತ್ತೆ. ಈಗ ಒಂದಿನ ನಾವು ಹೆಂಗಿರ್ತೀವಿ ಅದೇ ರೀತಿ ಇನ್ನೊಂದು ದಿನವೂ ಇರಲ್ಲ. ಫಸ್ಟ್ ದಿನ ತುಂಬ ಟೆನ್ಷನ್ ತಗೊಂಡಿರ್ತೀವಿ, ಆದರೆ ಎರಡನೇ ದಿನ ಮೂರನೇ ದಿನ ಆದಂಗೆ ನಮ್ಮ ಟೆನ್ಷನ್ನಲ್ಲಿ ಒಂದು ಸ್ವಲ್ಪ ಚೇಂಜಸ್, ಅಂದರೆ ಸ್ವಲ್ಪ ನಾವು ಟೆನ್ಷನ್ನ ಮರೆತು ಹೋಗ್ತೀವಿ. ಅದಕ್ಕಿಂತ ಒಳ್ಳೆಯದು ನಾವು ಒಂದಿನ ಅಷ್ಟು ಟೆನ್ಷನ್ನ ನಾವು ತಗೊಂಡು ಅದನ್ನೇ ಯೋಚನೆ ಮಾಡೋದಕ್ಕಿಂತ ಸ್ವಲ್ಪ ಸ್ವಲ್ಪ ಆಗಿ ನಾವು ಬೇಗ ನಮ್ಮ ಮೈಂಡನ್ನು ಚೇಂಜ್ ಮಾಡ್ಕೊಳ್ಬೇಕು. ಏನಾದರೂ ಒಂದು ಪ್ರಾಬ್ಲಮ್ ಇದೆ ಅಂದರೆ ನಾವು ಎಲ್ಲರೂ ಅಷ್ಟೇ ಅದನ್ನು ಹೇಳೋದು ತುಂಬ ಈಸಿ, ಟೆನ್ಷನ್ ಇದ್ದರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತ. ಆದರೂ ನಾವು ಅದರಿಂದ ಯಾವ ರೀತಿ ಫೇಸ್ ಆಗಬೇಕು ಅನ್ನೋದನ್ನ ನಾವು ಮೊದಲು ಯೋಚನೆ ಮಾಡಿಕೊಂಡ್ರೆ ಆ ಟೆನ್ಷನ್ ನಮಗೆ ಅಷ್ಟು ದೊಡ್ಡದಾಗಿ ಕಾಣಿಸೋದೇ ಇಲ್ಲ. ನಾವು ಚಿಂತೆ ಮಾಡಿದಷ್ಟು ನಮಗೆ ಆ ವಿಷಯ ದೊಡ್ಡದಾಗಿ ಅನಿಸುತ್ತೆ. ಅದೇ ನಾವು ಆ ಪ್ರಾಬ್ಲಮ್ ಬಗ್ಗೆ ಈ ಒಂದು ಸೊಲ್ಯೂಷನ್ ಮಾಡಿಕೊಂಡು ನಾನು ಇದನ್ನು ಈ ರೀತಿ ಸಾಲ್ವ್ ಮಾಡಬೇಕು ಅಂದ್ಕೊಂಡ್ರೆ ಆ ವಿಷಯ ನಮಗೆ ಅಷ್ಟು ದೊಡ್ಡದಾಗಿ ಅನಿಸೋದೇ ಇಲ್ಲ, ಇಷ್ಟೊಂದು ಟೆನ್ಷನ್ ಆಗುವಂತಹ ಕೂಡ ಅವಶ್ಯಕತೆ ಇರಲ್ಲ. ಈಗ ನಮಗೆ ಖುಷಿಯಾಗಿರೋಕ್ಕೆ ಒಂದು ಫಸ್ಟು ಟಿಪ್ಸ್ ಅಂದರೆ, ನಮಗೇನಾದರೂ ಹುಷಾರಿಲ್ಲ, ತಲೆನೋವಿದೆ, ಹೊಟ್ಟೆ ನೋವಿದೆ, ಏನಾದರೂ ಇದೆ ಅಂದಾಗ ನಮಗೆ ಅಷ್ಟೊಂದು ಖುಷಿಯಾಗಿರೋಕ್ಕಾಗಲ್ಲ, ಆ್ಯಕ್ಟಿವ್ ಆಗಿರೋಕ್ಕೆ ಅಷ್ಟೊಂದು ಖುಷಿಯಾಗಿರೋಕ್ಕಾಗಲ್ಲ. ಯಾರಾದರೂ ಜಾಸ್ತಿ ಏನಾದರೂ ಮಾತಾಡಿದ್ರೆ ಒಂಥರ ಹಿಂಸೆ ಆದಂಗೆ ಅನ್ಸೋದು, ಆ ರೀತಿಯೆಲ್ಲ ನಮಗೆ ಆಗ್ತಾ ಇರುತ್ತೆ. ಮತ್ತು ಫ್ರೆಂಡ್ಸ್, ನಾನೊಂದು ಮೋಟಿವೇಶ್ನಲ್ ಒಂದು ಲೈನನ್ನು ನಾನು ಓದಿದ್ದೆ. ಅಂದರೆ ನಮ್ಮ ಕಷ್ಟ ಆಗಲಿ ಸುಖ ಆಗಲಿ, ಮತ್ತು ನಮಗೇನಾದರೂ ಲೈಫ್ನಲ್ಲಿ ಏನಾದರೂ ಒಂದು ಒಳ್ಳೇದಾಗೋದಿದೆ, ಕೆಟ್ಟದಾಗೋದಿದೆ, ಇಲ್ಲ ಜಗಳ ಕೂಡ ಆಗೋದಿದೆ ಮನೆಯಲ್ಲಿ ಅಂತ ಹೇಳಿದ್ರೆ ಇದೆಲ್ಲದಕ್ಕೂ ಒಂದು ಕಾರಣ ಅಂದರೆ ಮೇಯ್ನಾಗಿ ಅದು ನಮ್ಮ ನಾಲಿಗೆ ಅಂತೆ. ನಿಜ ಅಲ್ವಾ ಇದು? ಇದ್ರ ಬಗ್ಗೆ ಎಷ್ಟು ಜನ ಯೋಚನೆ ಮಾಡಿದ್ದೀರಾ ನೋಡಿ, ಒಂದು ಸಲ ಯೋಚನೆ ಮಾಡಿ ನೋಡಿ. ಇದಂತೂ ಸತ್ಯವಾಗ್ಲೂ 100% ನಿಜ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಈಗ ನಾವೇನಾದರೂ ಒಂದು ಕಡೆ ಏನಾದರೂ ಮಾತಾಡಬೇಕು, ಏನಾದರೂ ಹೇಳಬೇಕು, ನಾವು ಆ ಟೈಮ್ನಲ್ಲಿ ನಾವೇನು ಮಾತಾಡಿರಲ್ಲ ಒಂದು ವಿಷಯದ ಬಗ್ಗೆ, ಇಲ್ಲ ಏನಾದರೂ ನಾವು ಹೇಳಬಾರ್ದಾಗಿರೋ ಟೈಮ್ ಇರುತ್ತೆ, ಆ ಟೈಮ್ನಲ್ಲಿ ನಾವೇನಾದರೂ ಆ ಬಾಯಿ ಹಾಕಿ ಏನಾದರೂ ಎಕ್ಸ್ಟ್ರಾ ಹೇಳಿರ್ತೀವಿ. ಮತ್ತು ನಮ್ಮ ಹೆಲ್ತಿಗೂ ಕೂಡ ಅಷ್ಟೇ, ನಾವೇನಾದರೂ ಬೇಡವಾಗಿರೋ ಒಂದು ಐಟಮ್ ತಿಂದಿರ್ತೀವಿ, ಅದರಿಂದ ನಮ್ಮ ಆರೋಗ್ಯ ಕೆಟ್ಟೋಗಿರುತ್ತೆ. ಇದು ಎಲ್ಲದಕ್ಕೂ ನೋಡಿದ್ರೆ ನಾವು ಗೆಸ್ ಮಾಡಿದ್ರೆ ಆ ಮಾತು ನಿಜವಾಗ್ಲೂ 100% ಸತ್ಯ ಅಂತಲೇ ಅನಿಸುತ್ತೆ. ಅದಕ್ಕೆಲ್ಲದಕ್ಕೂ ಕಾರಣ ನಮ್ಮ ನಾಲಿಗೆನೇ. ಫಸ್ಟು ನಮ್ಮ ನಾಲಿಗೆನ ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳೋದನ್ನ ನೋಡ್ಕೋಬೇಕು. ಫಸ್ಟ್ ಟಿಪ್ಸ್ ಅಂತಲೇ ಹೇಳ್ಬೋದು ಇದಂತೂ. ನಾವು ಖುಷಿಯಾಗಿರೋದಕ್ಕೆ ನಮ್ಮ ನಾಲಿಗೆನ ನಾವು ಇದು ಮಾಡ್ಕೊಳ್ಬೇಕು. ಮತ್ತು ಬಂದುಬಿಟ್ಟು ನಮ್ಮ ಹೆಲ್ತನ್ನು ಮೊದಲು ನಾವು ನೋಡ್ಕೋಬೇಕು. ಮತ್ತೊಂದು ಲೈನ್ ಇದೆ ಫ್ರೆಂಡ್ಸ್, ಅದ್ರ ಬಗ್ಗೆನೂ ಹೇಳ್ತೀನಿ ನೋಡಿ. ಅದನ್ನು ಕೂಡ ಅವರ ಮೋಟಿವೇಶ್ನಲ್ ಇದರಲ್ಲೇ ನಾನು ಕೇಳಿದ್ದಿದ್ದು ಲೈನ್ಸ್ ಇದು. ಫ್ರೆಂಡ್ಸ್, ಅರ್ಧ ತಿನ್ನಬೇಕಂತೆ ನಾವು. ಈಗ ನಮಗೆ ಎಷ್ಟು ಬೇಕು ಅದರಲ್ಲಿ ನಾವು ಅರ್ಧ ತಿನ್ನಬೇಕಂತೆ, ಡಬಲ್ ನಾವು ಓಡಾಡಬೇಕಂತೆ, ಮತ್ತು ಮೂರರಷ್ಟು ನಾವು ನಗಬೇಕಂತೆ. ಈ ಥರ ಮಾಡಿದ್ರೆ ನಮ್ಮ ಲೈಫನ್ನು ನಾವು ತುಂಬ ಚೆನ್ನಾಗಿ ನಾವು ನೋಡ್ಕೊಳ್ಬೋದಂತೆ. ಅಂದರೆ ಹ್ಯಾಪಿಯಾಗೂ ಕೂಡ ಇರ್ಬೋದು, ನಮ್ಮ ಹೆಲ್ತನ್ನು ಕೂಡ ನೋಡ್ಕೊಳ್ಬೋದು, ಮತ್ತು ನಮ್ಮ ಹೆಲ್ತನ್ನು ನಾವು ತುಂಬ ಚೆನ್ನಾಗಿ ಗಮನ ಕೊಡ್ಬೋದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಫ್ರೆಂಡ್ಸ್, ಲೈಫ್ನ ನಾವು ತುಂಬ ಸೀರಿಯಸ್ ಆಗಿ ತಗೊಳ್ಳೋದು, ತುಂಬಾ ಸೀರಿಯಸ್ ಆಗಿ ತೊಗೊಂಡ್ಬಿಡ್ತೀವಿ. ಅಂದರೆ ಸಂಬಂಧದ ಬಗ್ಗೆ ಇರ್ಬೋದು, ದುಡ್ಡಿನ ಬಗ್ಗೆ ಆಗಿರ್ಬೋದು, ಇಲ್ಲ ಆಸ್ತಿ ಬಗ್ಗೆ ಆಗಿರ್ಬೋದು, ಯಾವುದಾದ್ರೂ ಒಂದು ಯೋಚನೆ ಬಗ್ಗೆ ನಾವು ತುಂಬಾ ಯೋಚನೆ ಮಾಡಿಬಿಡೋದು. ಮತ್ತು ನಮಗೆ ಅವ್ರು ಹಂಗೆ ಮಾಡಿಬಿಟ್ರಲ್ಲ, ನಮಗೆ ಅವ್ರು ಹಿಂಗೆ ಮಾಡಿಬಿಟ್ರಲ್ಲ, ಅವ್ರು ಹಿಂಗೆ ಹೇಳಿದ್ರಲ್ಲ, ಅಂತ ಹೇಳ್ಬಿಟ್ಟು ಅದು ಇದ್ರ ಬಗ್ಗೆ ಟೆನ್ಷನ್ ತಗೊಳ್ಳೋದು. ನಮಗೇನಾದರೂ ಲಾಸ್ ಆಯಿತು ಅಂದರೆ ಅದ್ರ ಬಗ್ಗೆನೇ ಯೋಚನೆ ಮಾಡೋದು, ಅಷ್ಟು ಲಾಸ್ ಆಯ್ತಲ್ಲ ಅಂತೆಲ್ಲ ನಾವು ತುಂಬ ಯೋಚನೆ ಮಾಡೋದು. ಈಗ ಆಗೋದು ಹೆಂಗಿದ್ರೂ ಆಗೋಗುತ್ತೆ, ಅದ್ರ ಮೇಲೇ ನಾವು ಡಿಪೆಂಡ್ ಆಗಿ ಇರಲ್ಲ. ನಮ್ಮ ಪ್ರೆಸೆಂಟಲ್ಲಿ ಅಂದರೆ ನಾವೀಗ ನೆಮ್ಮದಿಯಲ್ಲಿ ಇರಬೇಕಂದ್ರೆ ಏನು ಮಾಡಬೇಕು ಅಂತ ನೋಡ್ಕೋಬೇಕು. ಈಗ ಇನ್ನೊಂದು ಟೆನ್ಷನ್ನು ಇರುತ್ತೆ ಅಂದ್ಕೊಳ್ಳಿ, ಅದನ್ನು ನಾವು ಅದು ಹಂಗೆ ಕೊರ್ಕೊಂಡು ಇರೋದಕ್ಕಿಂತ ನಾವು ಅದರಿಂದ ಹೆಂಗೆ ಹೊರ ಬರಬೇಕು, ನಾನು ಅದನ್ನು ಹೇಗೆ ಫೇಸ್ ಮಾಡಬಹುದು ಅನ್ನೋದ್ರ ಬಗ್ಗೆ ನೋಡ್ಕೊಳ್ಬೇಕು. ಇದನ್ನು ಹೇಳೋದಂತೂ ಈಸಿ, ಆದರೆ ಫಾಲೋ ಮಾಡೋದು ತುಂಬ ಕಷ್ಟ ಅಂದ್ಕೊಳ್ತೀವಿ. ಆದರೆ ಫ್ರೆಂಡ್ಸ್, ನಾವು ಅದನ್ನು ಫಾಲೋ ಮಾಡೋದು ಇನ್ನೂ ತುಂಬ ಈಸಿ. ಆದರೆ ನಾವು ಇದರಿಂದ ಹೊರಬರಬೇಕಂದ್ರೆ ನಾವು ಅದ್ರ ಬಗ್ಗೆನೇ ಯೋಚನೆ ಮಾಡೋದನ್ನ ಬಿಟ್ಬಿಟ್ಟು ನಾವು ಮೈಂಡನ್ನು ಬೇರೆ ಕಡೆ ಇದು ಮಾಡಬೇಕು. ಅಂದರೆ ಈಗ ಏನಾದರೂ ಕೆಲಸ ಮಾಡ್ಕೊಳ್ತಾ ಇರೋದು, ಸುಮ್ಮನೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರೋದ್ರಕ್ಕಿಂತ ಕೆಲಸ ಮಾಡೋದು, ನಾವು ಎಷ್ಟಾಗುತ್ತೆ ನಮ್ಮ ಕೈಯಲ್ಲಿ ಅಷ್ಟು ಕೆಲಸ ಮಾಡ್ಕೊಳ್ಳೋದು. ಅದಾದಮೇಲೆ ನಾವೇನಾದರೂ ಬುಕ್ಸ್ ಓದೋದು, ಹ್ಯಾಬಿಟ್ಸ್ ಇದ್ದರೆ ಬುಕ್ಸನ್ನು ಓದೋದು, ಇಲ್ಲಾಂದರೆ ಮೋಟಿವೇಶ್ನಲ್ ವೀಡಿಯೋಸ್ಗಳನ್ನು ನೋಡೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ಆ ವಿಷಯದ ಬಗ್ಗೆ ಗಮನ ಹೋಗಲ್ಲ ನಮ್ಮದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಫ್ರೆಂಡ್ಸ್, ನಮ್ಮ ಲೈಫಲ್ಲಿ ಏನು ದೇವ್ರು ಏನು ಕೊಟ್ಟಿದ್ದಾರೆ ಅದಕ್ಕೆ ನಾವು ಥ್ಯಾಂಕ್ಫುಲ್ಲಾಗಿ ಇರಬೇಕು. ಅಯ್ಯೋ ನನ್ನ ಲೈಫ್ ಹಿಂಗಿದೆಯಲ್ಲ, ನನ್ನ ಮಕ್ಳು ಹಂಗಿದ್ದಾರೆ, ನನ್ನ ಗಂಡ ಹಿಂಗಿದ್ದಾರೆ, ನನ್ನ ರಿಲೇಟಿವ್ಸ್ ನೋಡಿದ್ರೆ ಹಂಗೆ ಅಂತೆಲ್ಲ ಅಂದ್ಕೊಳ್ತಾ ಹೋದರೆ ನಾವು ನೆಗೆಟಿವ್ ಸೈಡ್ ಆಫ್ the ಲೈಫನ್ನೇ ನೋಡ್ತಾ ಇರ್ತೀವಿ ಅಲ್ವಾ. ಸೊ ನಮಗೆ ದೇವರೆಷ್ಟು ಕೊಟ್ಟಿದ್ದಾರೆ ಅಷ್ಟಕ್ಕೆ ನಾವು ಖುಷಿಯಾಗಿರೋದನ್ನ ನೋಡಬೇಕು. ನನ್ನ ಗಂಡ ನನಗೆ ಇಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, ನನ್ನ ಮಕ್ಕಳು ಎಷ್ಟು ಚೆನ್ನಾಗಿ ಓದ್ತಿದ್ದಾರೆ, ನನ್ನ ಬಗ್ಗೆನೂ ಇಷ್ಟು ಕೇರ್ ತಗೊಳ್ತಿದ್ದಾರೆ, ದೇವರು ನನಗೆಲ್ಲ ಒಳ್ಳೆ ರಿಲೇಟಿವ್ಸ್ ಎಲ್ಲ ಕೊಟ್ಟಿದ್ದಾರೆ, ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ ಅಂತ ನಾವು ಈ ರೀತಿ ದೇವರು ಏನು ಕೊಟ್ಟಿದ್ದಾರೆ ಅದಕ್ಕೆ ಮೊದಲು ನಾವು ಥ್ಯಾಂಕ್ಫುಲ್ ಆಗಿದ್ದರೆ ನಾವು ಎಷ್ಟು ಖುಷಿಯಾಗಿರ್ಬೋದು ಗೊತ್ತಾ. ಬರೀ ನಾವು ಏನು ಕೊಟ್ಟಿಲ್ಲ ಅದ್ರ ಬಗ್ಗೆ ಅನ್ನೋದಕ್ಕಿಂತ ನಾವು ಏನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ನಮ್ಮ ಲೈಫ್ ಎಷ್ಟು ಸ್ಯಾಟಿಸ್ಫೈಡ್ ಆಗಿರುತ್ತೆ, ಅಂದರೆ ಎಷ್ಟು ನೆಮ್ಮದಿಯಾಗಿರ್ಬೋದು ಅಂತ ನೋಡ್ಕೊಳ್ಬೋದು. ಸೊ ನಾವು ಇರುವಷ್ಟು ದಿನ ನಾವು ಆದಷ್ಟು ಖುಷಿಯಾಗಿದ್ದರೆ ನೆಮ್ಮದಿ ಲೈಫಿಂದ ನಾವು ಅಟ್ಲೀಸ್ಟ್ ನಾವು ಒಂದೆರಡು ವರ್ಷ ಜಾಸ್ತಿನಾದರೂ ಬದುಕ್ತೀವಿ ಅಂತಲೇ ಹೇಳ್ಬೋದು. ಈಗಲಿಂದಲೇ ನಾವು ಆ ಪ್ರೆಷರ್ ತಗೊಂಡು, ಆ ಪ್ರೆಷರ್ ಈ ಪ್ರೆಷರ್ ತಗೊಂಡು, ನಮ್ಗೆ ಅದಿಲ್ಲ ನನಗಿದಿಲ್ಲ, ಅವ್ರು ಅದು ಹಂಗೆ ಹೇಳಿದ್ರು ಇವ್ರು ಹಿಂಗೆ ಹೇಳಿದ್ರು, ಅವ್ರು ಹಾಗೆ ಹಿಂಗೆ ಅಂದ್ಕೊಂಡು ನಾವು ನೆಗೆಟಿವ್ ಸೈಡನ್ನೇ ನೋಡ್ಕೊಳ್ತಾ ಇದ್ದರೆ ಇರೋ ಒಂದು 2 ವರ್ಷನೂ ನಾವು ಕಮ್ಮಿ ಮಾಡ್ಕೊಳ್ಬಿಡ್ತೀವಿ ಅಷ್ಟು. ಈ ರೀತಿ ನಾವೆಲ್ಲದ್ರ ಬಗ್ಗೆನೂ ಯೋಚನೆ ಮಾಡಿಕೊಂಡು ಓವರಾಗಿ ರಿಯಾಕ್ಟ್ ಮಾಡ್ಕೊಳ್ತಾ ಈ ರೀತಿ ಇಷ್ಟೊಂದು ಟೆನ್ಷನ್ ತಗೊಳ್ತಾ ಇದ್ದರೆ ನಿಜವಾಗ್ಲೂ ನಾವು ಒಂದೆರಡು ವರ್ಷ ಎಕ್ಸ್ಟ್ರಾ ಬದುಕೋದಕ್ಕಿಂತನೂ ಇನ್ನೊಂದು 2 ವರ್ಷನ ಕಮ್ಮಿ ಮಾಡಿಕೊಂಡು ನಮಗೆ ಹಾರ್ಟ್ ಅಟ್ಯಾಕ್ ಬಂದ್ರೂ ಬಂದುಬಿಡುತ್ತೆ ಅಲ್ವಾ. ಅದಕ್ಕೆ ನಾವು ಇಷ್ಟೊಂದೆಲ್ಲ ಟೆನ್ಷನ್ ತಗೊಳ್ಳೋದನ್ನ ಬಿಟ್ಬಿಡಬೇಕು, ಫ್ರೀಯಾಗಿರಬೇಕು, ಲೈಫನ್ನು ಎಂಜಾಯ್ ಮಾಡಬೇಕು, ಖುಷಿ ಖುಷಿಯಾಗಿರಬೇಕು, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಬೇಕು, ಎಷ್ಟು ನಮ್ಮ ನಾಲಿಗೆನ ಬಿಗಿಯಾಗಿ ಇಟ್ಕೊಳ್ಬೇಕು ಅಷ್ಟು ಬಿಗಿಯಾಗಿ ಇಟ್ಕೋಬೇಕು, ಯಾವ ವಿಷಯಕ್ಕೆ ಟೆನ್ಷನ್ ತಗೊಳ್ಬೇಕು ಅದನ್ನು ಎಷ್ಟು ಮಟ್ಟಿಗೆ ತಗೊಳ್ಬೇಕು ಅಷ್ಟರ ಮಟ್ಟಿಗೆನೇ ತಗೊಳ್ಬೇಕು. ನಿಜವಾಗ್ಲೂ ಫ್ರೆಂಡ್ಸ್, ನಾನಂತೂ ಇದನ್ನು ಫಾಲೋ ಮಾಡ್ತಾನೆ ಇದ್ದೀನಿ. ಈಗಂತೂ ಏನಾದರೂ ಬೇಜಾರಾಯ್ತಾ, ಇಲ್ಲ ಏನಾದರೂ ಟೆನ್ಷನ್ ಇದೆಯಾ, ನಾನು ಕೆಲಸ ಮಾಡ್ತೀನಿ, ಇಲ್ಲಾಂದರೆ ಏನಾದರೂ ಮೋಟಿವೇಶ್ನಲ್ ವೀಡಿಯೋಸ್ ಅಂತೂ ನಿಜವಾಗ್ಲೂ ನೋಡ್ತೀನಿ. ಏನಾದರೂ ಒಂದು ನಮಗೆ ಮನಸ್ಸಿಗೆ ಖುಷಿ ಆಗಬೇಕು, ನಮ್ಮ ಮನಸ್ಸಲ್ಲಿರುವಂತಹ ಒಂದು ಏನಿದೆ, ಒಂದು ಕಷ್ಟ ಏನಿದೆ, ಏನು ಒಂದು ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಟೆನ್ಷನಲ್ಲಿದ್ದೀವೋ ಅದ್ರ ಬಗ್ಗೆ ನಾನು ಮರೆಯೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಅದರಿಂದ ನಾವು ಹೆಂಗೆ ಬೇಗ ಮುಂದೆ ಹೋಗ್ಬೋದು, ಅದನ್ನು ಹೆಂಗೆ ಫೇಸ್ ಮಾಡ್ಬೋದು, ಅದ್ರ ಬಗ್ಗೆ ನಾವು ಮೊದಲು ಯೋಚನೆ ಮಾಡಬೇಕು. ಬಿಟ್ಟರೆ ಅದನ್ನೇ ಯೋಚನೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಯಾರಾದರೂ ಏನಾದರೂ ಅಂದ್ರೆ ಅದ್ರ ಬಗ್ಗೆನೇ ಚಿಂತೆ ಮಾಡೋದು, ಅವ್ರು ಹಂಗೆ ಹೇಳಿದ್ರಲ್ಲ ಹಿಂಗೆ ಹೇಳಿದ್ರಲ್ಲ, ಏನೂ ಪ್ರಯೋಜನ ಇಲ್ಲ. ಅವ್ರ ಮುಂದೆ ನಾವು ಮತ್ತೆ ಅದ್ರ ಬಾಯಿ ಹಾಕಿ ಅವ್ರಿಗೆ ಜಗಳ ಮಾಡೋದ್ರಕ್ಕಿಂತ ಅದಕ್ಕೂ ಏನೂ ಪ್ರಯೋಜನ ಇಲ್ಲ. ಏನಾದರೂ ಹೇಳಿದ್ರ ಸುಮ್ಮನೆ ಇದ್ಬಿಡಿ, ಅವರಾಗ ಅವರೇ ಅದನ್ನು ಫೀಲ್ ಮಾಡ್ಕೊಳ್ತಾರೆ. ಆಗ ನಾನು ಇಷ್ಟು ಹೇಳಿದ್ರು ಇವ್ರೇನು ಅಂದಿಲ್ವಲ್ಲ ಅಂತೇಳ್ಬಿಟ್ಟು ಅವ್ರ ಮನಸ್ಸಿಗೆ ಬಂದುಬಿಡಬೇಕು. ಅದು ಬಿಟ್ಟು ನಾವೇನಾದರೂ ಒಂದು ಹೇಳೋದು ಮತ್ತು ಅವ್ರೇನಾದರೂ ಒಂದು ಇದು ಮಾಡ್ಕೊಳ್ಳೋದು, ಸುಮ್ಮನೆ ಅದರಿಂದ ಮತ್ತೆ ಜಗಳ ಆಗೋದಾಗಲಿ ನಮಗೆ ಟೆನ್ಷನ್ಗಳು ಹೆಚ್ಚುತ್ತಾ ಹೋಗುತ್ತೆ. ಅದಕ್ಕೆ ನಾವು ಎಷ್ಟು ನಾಲಿಗೆನ ಇದು ಮಾಡ್ಕೊಳ್ತೀವಿ, ಬಿಗಿಯಾಗಿ ಇಟ್ಕೊಳ್ತೀವಿ, ನಾವು ಯಾವುದಕ್ಕೆ ಮಾತಾಡಬೇಕು ಅದಕ್ಕೆ ಮಾತ್ರ ಮಾತಾಡಬೇಕು, ಯಾವುದಕ್ಕೆ ಮಾತಾಡಬಾರ್ದು ಅದನ್ನು ಮಾತಾಡೋಕ್ಕೆ ಹೋಗಬಾರ್ದು. ಈ ರೀತಿ ಇರೋದ್ರಿಂದ ನಾವು ಲೈಫನ್ನು ತುಂಬ ಚೆನ್ನಾಗಿ ನಾವು ಫೇಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿಯ ಟೆನ್ಷನ್ಗಳಾಗಲಿ ನಮಗೆ ಯಾವುದೂ ಇಲ್ದಂಗೆ ನಾವು ಫ್ರೀಯಾಗಿ ಲೈಫನ್ನು ಎಂಜಾಯ್ ಮಾಡ್ಕೊಂಡಿರ್ಬೋದು. ಫ್ರೆಂಡ್ಸ್, ಈಗ ನಾವು ಎಲ್ಲದಕ್ಕೂ ಮುಂಚೆ ನಾವೆಷ್ಟು ಆರೋಗ್ಯವಾಗಿದ್ದೀವಿ ಅನ್ನೋದು ಮುಖ್ಯ. ಏನಕ್ಕಂದರೆ ನಾನು ಇದ್ರ ಬಗ್ಗೆನೇ ಮೊದಲು ನಾನು ಇದು ಮಾಡೋದು. ಅಂದರೆ ನನಗೆ ಅದಿದೆಯಾ ಇದಿದೆಯಾ ಅದು ಇದಕ್ಕಿಂತನೂ ನಾವೆಷ್ಟು ಆರೋಗ್ಯವಾಗಿದ್ದೀವಿ, ನಮ್ಮ ಕೆಲಸನ ನಾವು ಮಾಡ್ಕೊಳ್ಳೋಷ್ಟು, ಅಂದರೆ ನಾವು ಯಾರ ಮೇಲೂ ಡಿಪೆಂಡ್ ಆಗ್ದಲೆ. ನನ್ನ ತಲೇಲಿ ಇಷ್ಟೇ ಫ್ರೆಂಡ್ಸ್ ಇರೋದು, ಅಂದರೆ ನಾವು ಯಾರ ಮೇಲೂ ಡಿಪೆಂಡ್ ಆಗ್ದಲೆ, ಯಾರಿಗೂ ಭಾರವಾಗಿಲ್ದಲೆ, ನಾವೆಷ್ಟು ಇಂಡಿಪೆಂಡಾಗಿ ನಮ್ಮ ಕೆಲಸನ ನಾವು ಮಾಡ್ಕೊಳ್ಳೋಷ್ಟು ಫ್ರೀಡಮಾಗಿ ನಾವಿದ್ದರೆ ಸಾಕು. ಅದು ಇದನ್ನಂತೂ ನಾನು ನಿಜವಾಗ್ಲೂ ದೇವ್ರ ಹತ್ರ ಇದ್ರ ಬಗ್ಗೆ ನಾನು ಯಾವಾಗಲೂ ಥ್ಯಾಂಕ್ಫುಲ್ ಅಂತ ಹೇಳೋದು ಅಷ್ಟೇ. ನಮಗೆ ಅದು ಸಿಗಬೇಕು, ಇದು ಸಿಗಬೇಕು, ಅದು ಸಿಕ್ಕಿದ್ರೇ ಹಂಗೆ ಹಿಂಗೆ, ಅದ್ರಕ್ಕಿಂತ ಎಲ್ಲದಕ್ಕಿಂತ ಇರೋದರಲ್ಲಿ ನಾವು ನೆಮ್ಮದಿಯಾಗಿರೋದು, ಮತ್ತು ನಮ್ಮ ಆರೋಗ್ಯ, ಮತ್ತು ನಾವು ಯಾವುದೇ ಕೆಲಸಕ್ಕೂ ಯಾರ ಮೇಲೂ ಡಿಪೆಂಡ್ ಆಗ್ದಲೇ ನಾವೆಲ್ಲದನ್ನು ಮಾಡುವಂಥದ್ದು. ಇದಿಷ್ಟಿದ್ದರೆ ನಮಗೆ ಇದ್ರಕ್ಕಿಂತ ಮೇಯ್ನಾಗಿ ನಮಗೆ ಲೈಫಲ್ಲಿ ಇದ್ರಕ್ಕಿಂತ ದೊಡ್ಡದಾಗಿ ನಮ್ಗೆ ಯಾವುದು ಬೇಡ. ಇದಕ್ಕೆ ಮೊದಲು ನಾವು ದೇವರಿಗೆ ನಿಜವಾಗ್ಲೂ ನಾವು ಥ್ಯಾಂಕ್ಫುಲ್ ಆಗಿದ್ದರೆ ಸಾಕು. ನೆಕ್ಸ್ಟ್ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಫ್ರೆಂಡ್ಸ್, ನಾವು ಕಂಪ್ಯಾರಿಸನ್ ಮಾಡೋದು. ಇದಂತೂ ಮುಖ್ಯವಾಗಿ ಹೆಂಗಸ್ರಲ್ಲಾಗಲಿ ಗಂಡಸರಾಗಲಿ ಮುಖ್ಯವಾಗಿ ಯೋಚನೆ ಮಾಡೋದಿದೆ. ನಾವು ಈಗ ಅವ್ರು ಹಂಗಿದ್ದಾರೆ, ಅವ್ರು ಹಿಂಗಿದ್ದಾರೆ, ಅವ್ರು ಅದನ್ನು ತಗೊಂಡ್ರು, ನಾವು ಇದನ್ನು ತಗೊಳ್ಬೇಕು, ಈ ಥರ ಹೋಗ್ತಾ ಇದ್ರೆ ನಾವು ಬರೀ ಕಂಪ್ಯಾರಿಸನ್ ಮಾಡ್ತಾನೆ ಇರಬೇಕಾಗುತ್ತೆ. ಸೊ ನಾವು ಇದನ್ನು ಫಸ್ಟು ನಮ್ಮ ಮೈಂಡಿಂದ ತೆಗೆದುಬಿಡಬೇಕು. ಅಂದರೆ ಇಂಪ್ರೂವ್ಮೆಂಟ್ ಇರಬೇಕು. ಅಂದರೆ ಒಬ್ಬರನ್ನ ನೋಡಿ ಕಲಿಯೋದು ಒಳ್ಳೆಯ ವಿಷಯ, ಆದರೆ ಹೊಟ್ಟೆ ಉರ್ಕೊಂಡು ಕಂಪೇರ್ ಮಾಡಿಕೊಂಡು ಕೊರಗ್ಕೊಳ್ತಾ ಇರೋದು ಇದು ಒಳ್ಳೆಯದಲ್ಲ. ನೋಡಿ ಕಲಿಯೋದೊಂದು ಒಳ್ಳೆಯ ವಿಷಯನೇ. ನಾವು ಒಬ್ಬರಿಂದ ನೋಡಿ ಕಲಿತ್ಬಿಟ್ಟು ನಾವು ಇಂಪ್ರೂವ್ ಆಗಬೇಕು ಅಂದರೆ ಅದು ಒಳ್ಳೆಯ ವಿಷಯನೇ. ಅದು ಬಿಟ್ಬಿಟ್ಟು ಅವರು ಅದನ್ನು ತಗೊಂಡ್ರು, ಇದನ್ನು ತಗೊಂಡ್ರು, ಅವ್ರು ಮನೆ ಕಟ್ಟಿದ್ರು, ಅವ್ರು ಹಿಂಗೆ ಮಾಡಿದ್ರು, ನಮಗೆ ಆಗಲಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾವು ಈ ರೀತಿ ಕೊರಗ್ಕೊಂಡೋದ್ರೆ ನಮ್ಮ ಹೆಲ್ತನ್ನು ಇನ್ನೂ ನಾವು ಹಾಳು ಮಾಡ್ಕೊಳ್ತಿರ್ತೀವಿ.
ನಾವು ಮುಂದೆ ಹೋಗೋಕ್ಕೂ ಸಾಧ್ಯ ಇಲ್ಲ. ಬರೀ ನಾವು ಕಂಪ್ಯಾರಿಸನ್ ಮಾಡ್ಕೊತಾನೆ ಈ ರೀತಿ ಕೊರಗ್ಕೊಂಡೇ ಇರಬೇಕಾಗಿರುತ್ತೆ. ನಾನು ಅಷ್ಟೇ ಫ್ರೆಂಡ್ಸ್, ಯಾವಾಗಲೂ ಇದನ್ನೆಲ್ಲ ಬಿಟ್ಟಾಕ್ಬಿಟ್ಟೆ. ನಿಜವಾಗ್ಲೂ ನಾನು ಯಾವ ರೀತಿ ಖುಷಿಯಾಗಿರೋಕ್ಕೆ ನಾನು ಯಾವುದನ್ನು ಫಾಲೋ ಮಾಡ್ತಿದ್ದೀನೋ ಅದನ್ನಷ್ಟೇ ನಿಮ್ಮ ಹತ್ರ ಹೇಳ್ತಿದ್ದೀನಿ ಅಷ್ಟೇ. ಇದನ್ನೆಲ್ಲ ನಾವು ಯೂಸ್ ಮಾಡ್ಕೊಂಡು ಹೋದರೆ ನಿಜವಾಗ್ಲೂ ನಮ್ಮ ನೆಮ್ಮದಿನೇ ಕೆಟ್ಟೋಗುತ್ತೆ, ನಮ್ಮ ಖುಷಿನೇ ಹಾಳಾಗುತ್ತೆ, ನಮ್ಮ ಆರೋಗ್ಯ ಕೂಡ ಹಾಳಾಗುತ್ತೆ ಅಂತ ಹೇಳ್ಬೋದು ಅಷ್ಟೇ. ಇದನ್ನೆಲ್ಲ ಬಿಟ್ಟಾಕಿ ಇರೋಷ್ಟು ದಿನ ಚೆನ್ನಾಗಿ ನಗ್ನಗ್ತಾ ಎಲ್ಲರ ಹತ್ರ ಒಂದು ಒಳ್ಳೆ ಇದರಿಂದ ಇರೋದ್ರಿಂದ ಎಲ್ಲರೂ ಏನಂತಾರೆ, ನಮ್ಮ ಮುಂದೆ ಹೇಳಿಲ್ಲ ಅಂದ್ರೂ ಹಿಂದೆ ಒಂದು ಒಳ್ಳೆಯ ಅಭಿಪ್ರಾಯ ಇರಬೇಕು ನಮ್ಮ ಬಗ್ಗೆ. ಇಲ್ಲ ಪರವಾಗಿಲ್ಲ, ಚೆನ್ನಾಗಿದ್ದಾರೆ, ಚೆನ್ನಾಗೇ ಇರ್ತಾರೆ ಎಲ್ಲರ ಹತ್ರನೂ ಅನ್ನೋದ್ರ ಬಗ್ಗೆ ಇರಬೇಕು. ಇಲ್ಲ ನಾವು ಬರೀ ಹೊಟ್ಟೆ ಕಿಚ್ಚು ಮಾಡಿಕೊಂಡು, ಇಲ್ಲ ಯಾರ ಹತ್ರ ಜಗಳ ಮಾಡಿಕೊಂಡು, ಎಲ್ಲರ ಹತ್ರನೂ ಸಿಟ್ಟು ಮಾಡಿಕೊಂಡು ಹೆಂಗೋ ಇರೋದಕ್ಕಿಂತ ಒಳ್ಳೆಯದಾಗಿರಿ, ಹ್ಯಾಪಿಯಾಗಿರಿ. ಮತ್ತು ಇಲ್ಲ ನಮಗೇನಾದರೂ ಫುಲ್ಲು ಟೆನ್ಷನ್, ಏನೋ ಒಂದು ಮೈಂಡ್ ಅಪ್ಸೆಟ್ ಆದಂಗೆ ಒಂಥರ ಫ್ರೀಯಾಗಿಲ್ಲ ನಾವು ಅನ್ನೋದಾದರೆ ಎಲ್ಲಾದರೂ ಹೋಗಿ ಫ್ರೆಂಡ್ಸ್ ಜೊತೆ, ಅಂದರೆ ಫ್ರೆಂಡ್ಸ್ ಜೊತೆ ಆಗಲಿ, ಇಲ್ಲ ಅಪ್ಪ ಅಮ್ಮ ಯಾರಾದರೂ ಇರ್ತಾರಲ್ವ, ಇಲ್ಲ ಹಸ್ಬೆಂಡ್ ಜೊತೆ ಎಲ್ಲಾದರೂ ಹೊರಗಡೆ ಹೋಗೋದಾಗಲಿ. ಹೊರಗಡೆ ಅಂತ ಹೇಳಿದ್ರೆ ಏನಾದರೂ ನಿಮಗೆ ಎಲ್ಲಿ ರಿಲ್ಯಾಕ್ಸ್ ಅನಿಸುತ್ತೆ ಅಲ್ಲಿ ಹೋಗಿ, ಇಲ್ಲ ಯಾರ ಹತ್ರ ಆದರೂ ಮಾತಾಡಿ. ಈಗ ನೀವು ಯಾವುದಾದ್ರೂ ಫ್ರೆಂಡ್ಸ್ ಹತ್ರ ಯಾರ ಹತ್ರ ಮಾತಾಡೋದ್ರಿಂದ ನಿಮ್ಗೆ ಮೈಂಡ್ ಫ್ರೀ ಆಗುತ್ತೆ. ಅವ್ರು ನಿಮಗೆ ಒಳ್ಳೆಯ ಒಂದು ಇದು ಹೇಳ್ತಾರೆ. ಅಂದರೆ ಈಗ ಫ್ರೆಂಡ್ಸ್ ಅಂತ ಹೇಳಿದ್ರೂ ಒಬ್ಬೊಬ್ರು ಏನು ಮಾಡ್ತಾರೆ, ಒಂದಕ್ಕೆ ಎರಡು ಹಚ್ಕೊಡ್ತಾರೆ. ನೀವು ಹೌದಾ ಹಂಗೆ ಹೇಳಿದ್ರ ಹಿಂಗೆ ಹೇಳಿದ್ರ, ಅವು ಹಂಗಾಯ್ತಾ ಹಿಂಗಾಯ್ತಾ, ನಮ್ಮಲ್ಲಿ ನಮ್ಮ ತಲೆಯಲ್ಲಿರೋ ಟೆನ್ಷನ್ ಇನ್ನೂ ಜಾಸ್ತಿ ಮಾಡ್ತಾರೆ. ಆ ಥರದವರೆಲ್ಲ ನಿಮಗೊಂದು ಒಳ್ಳೆ ಬುದ್ಧಿ ಹೇಳೋಂಥವ್ರಾಗಲಿ, ಇಲ್ಲ ನಿಮ್ಮ ಯಾವುದಾದ್ರೂ ಪ್ರಾಬ್ಲಮಿಗೆ ಅವರೊಂದು ಸಲ್ಯೂಷನ್ ಹೇಳ್ತಾರೆ, ನಿಮಗೆ ಒಂದು ಮೋಟಿವೇಶನ್ ಆಗಿ ಮಾತಾಡ್ತಾರವರು ಅನ್ನೋರು, ಆ ಥರದವ್ರು ಇದ್ದರೆ ಅವ್ರ ಹತ್ರ ಒಂದು ಒಳ್ಳೆ ಸಜೆಷನ್ ತಗೊಳ್ಳಿ. ಅದು ಬಿಟ್ಟು ಒಂದಕ್ಕೆ ಎರಡು ಮಾಡಿ ನಿಮ್ಮ ಹತ್ರ ಇರೋ ಟೆನ್ಷನ್ನ ಹೆಚ್ಚಿಸೋ ಅಂಥವ್ರ ಹತ್ರ ನಿಜವಾಗ್ಲೂ ಈ ವಿಷಯನೆಲ್ಲ ಶೇರ್ ಮಾಡೋಕ್ಕೆ ಹೋಗಬೇಡಿ. ಆ ಥರದ್ದೇನಾದರೂ ಪ್ರಾಬ್ಲಮ್ಸ್ ಇದ್ದರೆ ಆ ರೀತಿ ಸಾಲ್ವ್ ಮಾಡ್ಕೋಬಹುದು. ಮತ್ತು ಮೋಟಿವೇಶ್ನಲ್ ವೀಡಿಯೋಸ್ಗಳನ್ನು ನೋಡೋದಾಗಲಿ, ಇಲ್ಲ ಬುಕ್ಸ್ ಓದೋದಾಗಲಿ, ಏನಾದರೂ ಆ ರೀತಿ ಒಂದು ಹ್ಯಾಬಿಟ್ನ ಇಟ್ಕೊಳ್ಳಿ. ನಿಮ್ಮ ಮೈಂಡ್ ಫ್ರೀ ಆಗೋಕ್ಕೆ ನೀವೊಂದು ಹ್ಯಾಬಿಟ್ನ ಇಟ್ಕೊಳ್ಳೇಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೀವು ನಿಜವಾಗ್ಲೂ ಮೈಂಡ್ ಫ್ರೀಯಾಗಿ ಇರ್ಬೋದು. ನಾನು ನಿಜವಾಗ್ಲೂ ಇಷ್ಟನ್ನೇ ಮಾಡೋದು ಫ್ರೆಂಡ್ಸ್. ಏನಾದರೂ ಫುಲ್ ಟೆನ್ಷನ್ ಆಗಿದ್ದೀನಾ, ಇಲ್ಲ ಏನಾದರೂ ಯಾವುದಾದ್ರೂ ವಿಷಯದ ಬಗ್ಗೆ ಒಂದು ಸ್ವಲ್ಪ ಇದಿದೆಯಾ, ಅದನ್ನು ಬಿಟ್ಟಾಕ್ಬಿಟ್ಟು ನಾನು ಅದನ್ನು ಅದರಿಂದ ಮುಂದೆ ಹೋಗೋದು ಹೆಂಗೆ ನೋಡೋದು ಬಿಟ್ಟರೆ ಅದನ್ನೇ ಯೋಚನೆ ಮಾಡಿಕೊಂಡು ಅದೇ ಕೊರಗ್ಲು ಇರಬೇಕಂತ ನಾನು ಅಂದ್ಕೊಳ್ಳೋದೇ ಇಲ್ಲ. ಅದು ಕೊರಗೋದು ಕೂಡ ಎಷ್ಟು ಅಂದರೆ ನಮ್ಮ ಇದನ್ನೇ ನಮ್ಮ ಒಂದು ಆರೋಗ್ಯನೇ ಫುಲ್ ಹಾಳು ಮಾಡಿಟ್ಬಿಡುತ್ತೆ. ಆ ಥರ ಕೊರಗಿ ಕೊರಗಿ ನಾವೇನಾದರೂ ಮಾನಸಿಕ ರೋಗ ಅಂತಲೇ ಹೇಳ್ಬೋದು, ಆ ರೀತಿ ಆಗೋಗುತ್ತೆ. ಅದಕ್ಕಾಗಿ ನಿಜವಾಗ್ಲೂ ಈ ಟಿಪ್ಸ್ಗಳನ್ನು ಬಂದುಬಿಟ್ಟು ಹೌಸ್ ವೈಫ್ ಆಗಿರೋರಂತೂ ಎಷ್ಟು ಇದಾಗ್ತಿರುತ್ತೆ ಅಂದರೆ ಮನೆ ಒಳಗಡೆನೇ ಇರೋದು, ಮೈಂಡ್ ಫ್ರೀ ಆಗಿರಲ್ಲ, ಇದನ್ನೇ ಆಗಿದ್ದನ್ನೇ ಯೋಚನೆ ಮಾಡೋದು. ಅಂದರೆ ಈಗ ಹಸ್ಬೆಂಡ್ ಏನೋ ಹೇಳಿದ್ರು ಬೆಳಗ್ಗೆ, ಅವ್ರು ಹೋಗ್ತಾರೆ ಹೊರಗಡೆ, ಅವ್ರು ಹೋಗಿ ಬರೋಷ್ಟೊತ್ತಿಗೆ ಆ ವಿಷಯನ ಮರ್ತೇ ಇರ್ತಾರೆ. ಆದರೆ ನಾವು ಹಂಗಲ್ಲ, ಅವ್ರು ಬರೋ ತನಕನೂ ಅದು ನಮ್ಮ ತಲೆಯಲ್ಲಿ ಹಾಗೆ ಉಳ್ಕೊಂಡಿರುತ್ತೆ. ಅವ್ರು ಹಂಗೆ ಹೇಳಿದ್ರಲ್ಲ, ಅವ್ರು ಹಂಗೆ ಹೇಳಿದ್ರಲ್ಲ, ಹಂಗೆ ಮಾತಾಡಿದ್ರಲ್ಲ, ಹಂಗೆ ಮಾಡಿದ್ರಲ್ಲ ಅಂತ.
ಆದರೆ ಅವ್ರು ಅದನ್ನು ಮರ್ತೇ ಇರ್ತಾರೆ. ಆವಾಗ ನಾವು ಏನು ಮಾಡಬೇಕಂದ್ರೆ ನಮ್ಮ ಕೆಲಸದಲ್ಲಿ ನಾವು ಮೈಂಡ್ ಫ್ರೀ ಮಾಡ್ಕೊಳ್ಬೇಕು. ಈಗ ಹೊರಗಡೆ ಎಲ್ಲೂ ಹೋಗೋಕ್ಕಾಗಲ್ಲ, ನಾವು ಮನೆಯಲ್ಲೇ ಇರೋರು ಅನ್ನೋದಾದರೆ ನಮ್ಮ ಮೈಂಡನ್ನು ನಾವು ಆದಷ್ಟು ಫ್ರೀ ಮಾಡ್ಕೊಳ್ಳೋಕೆ ನೋಡಬೇಕು. ಆಗಿದ್ದ ವಿಷಯನ ಅವಾಗಿಂದ ಅವಾಗ ನಾವು ಅದನ್ನು ಬಿಡೋಕ್ಕೆ ನೋಡಬೇಕು. ಮತ್ತು ಏನು ಆಗೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ನಾವು ಇರೋದನ್ನು ನಾವು ಸ್ಟಾರ್ಟ್ ಮಾಡ್ಕೊಳ್ಬೇಕು. ಈಗ ಏನೋ ಜಗಳ ಆಗಿರುತ್ತೆ ಬೆಳಗ್ಗೆ, ಸಂಜೆ ಬರೋಷ್ಟೊತ್ತಿಗೆ ನಾವು ಮೈಂಡ್ ಫ್ರೀ ಆಗಿ ನಾವು ಮಾಮೂಲಿಯಾಗಿ ನಾವು ಯಾವಾಗಲೂ ಯಾವ ರೀತಿ ಇರ್ತೀವಿ ಆ ರೀತಿ ಇರಬೇಕು. ಮತ್ತು ಆ ವಿಷಯದ ಬಗ್ಗೆ ನಾವು ಹಂಗೆ ಬಿಟ್ಬಿಡಿ ಅಂತಲ್ಲ, ನಾವು ಮಾತಾಡೋದಿದೆ ಆ ವಿಷಯದ ಬಗ್ಗೆ ಅಂದರೆ ರಿಲ್ಯಾಕ್ಸ್ ಆಗಿ ಮಾತಾಡಿ. ಈಗ ನಾವು ಹೇಳೋ ಟೈಮ್ನಲ್ಲಿ ಅವ್ರು ಅರ್ಥ ಮಾಡ್ಕೊಂಡಿಲ್ಲ ಅಂದಾಗ ನಾವು ಹೇಳೋ ರೀತಿನ ಬದಲಾಯಿಸ್ಕೊಳ್ಬೇಕು ಅಷ್ಟೇ ಅಲ್ವಾ. ಆಗ ಜಗಳ ಮಾಡಿಕೊಂಡು ನಾವು ಆ ರೀತಿ ಮಾಡಿದಾಗ ಅವ್ರಿಗೆ ಅದನ್ನು ಹೇಳೋದು ಮಾತನ್ನು ಕೇಳಿಲ್ಲ ಅಂದಾಗ ಮೈಂಡ್ ಫ್ರೀ ಮಾಡ್ಕೊಳ್ಳಿ, ಚೆನ್ನಾಗಿರಿ. ಆಗ ಅವರೇ ಅಂದ್ಕೊಳ್ತಾರೆ, ಓ ಇಷ್ಟು ಜಗಳ ಆಗಿದ್ರು ಇವ್ರು ಮೈಂಡ್ ಫ್ರೀ ಆಗಿ ಎಷ್ಟು ಚೆನ್ನಾಗಿದ್ದಾರಲ್ಲ, ನಗ್ತಾ ಮಾತಾಡ್ತಿದ್ದಾರಲ್ಲ ನನ್ನ ಹತ್ರ ಅಂದ್ಕೊಳ್ತಾರೆ. ಆಮೇಲೆ ನಾವು ನೆಕ್ಸ್ಟ್ ಏನಾದರೂ ಒಂದು ವಿಷಯ ಹೇಳೋಕ್ಕೋದ್ರೆ ಆಗ ಅವ್ರು ಅದನ್ನು ಕೇಳೋ ಒಂದು ತಾಳ್ಮೆ ಅವ್ರ ಹತ್ರ ಬಂದೇ ಬರುತ್ತೆ. ಈ ರೀತಿ ನಾವು ಇದು ಮಾಡ್ಕೊಳ್ಬೇಕು. ನಾನಂತೂ ನಿಜವಾಗ್ಲೂ ಇದನ್ನು ಇಷ್ಟನ್ನೇ ಫಾಲೋ ಮಾಡ್ತಿರೋದು ಫ್ರೆಂಡ್ಸ್. ಅದಕ್ಕೆ ಒಂದಕ್ಕೆ ಎರಡು ನಾವು ಇದು ಮಾಡೋಕ್ಕೋದ್ರೆ ನಿಜವಾಗ್ಲೂ ಅದು ನಾವು ಅಂದ್ಕೊಂಡಿದ್ದು ನಡೆಯಲ್ಲ, ನಾವು ಹೇಳಿದ ಮಾತು ಅವ್ರಿಗೆ ಅರ್ಥನೂ ಕೂಡ ಆಗಲ್ಲ, ನಮ್ಮ ಮೈಂಡ್ ಕೂಡ ಫ್ರೀ ಆಗಲ್ಲ, ನಾವು ಟೆನ್ಷನ್ನ ಮಾಡ್ಕೊಂಡು ಮಾಡ್ಕೊಂಡೇ ಇರ್ತೀವಿ. ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕಾಗಿರುತ್ತೆ. ಅದಕ್ಕೆ ಎಲ್ಲದ್ರ ಬಗ್ಗೆನೂ ನಾವು ಮೊದಲೇ ಮೈಂಡ್ ಫ್ರೀಯಾಗಿ ಇರೋದನ್ನ ನೋಡ್ಕೊಳ್ಬೇಕು. ಮೊದಲೇ ನಾವು ಯೋಚನೆ ಮಾಡಬೇಕು, ಈ ರೀತಿ ಹೇಳೋದು ಸರಿನಾ ತಪ್ಪಾ ಅಂತ. ಬಾಯಿ ಹಾಕಿ ನಾವು ಮಾತಾಡೋದಕ್ಕಿಂತ ಮುಂಚೆ ಮೊದಲು ಯೋಚನೆ ಮಾಡಿ ಅದಾದಮೇಲೆ ನಾವು ಮಾತಾಡೋದನ್ನ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ನಮ್ಮ ನಾಲಿಗೆನೇ ನಮಗೆ ಎಲ್ಲದಕ್ಕೂ ಕಾರಣ ಆಗಿಬಿಡುತ್ತೆ. ಮತ್ತು ಅದಾದಮೇಲೆ ನಾವು ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ಹೇಳೋದನ್ನ ಹೇಳಿಬಿಟ್ಟು ಅದಾದಮೇಲೆ ನಾವು ಯೋಚನೆ ಮಾಡಿ ಏನೂ ಪ್ರಯೋಜನ ಇರಲ್ಲ. ತುಂಬ ಜನ ಆ ಥರನೇ ಇರ್ತಾರೆ, ಏನಾದರೂ ಹೇಳೋ ವಿಷಯನ ನಂತರ ಹೇಳಿಬಿಡ್ತಾರೆ ರಫಾಗಿ, ಇನ್ನೊಬ್ರಿಗೆ ಹರ್ಟ್ ಆಗೋ ರೀತಿ. ಅದಾದಮೇಲೆ ನಾವು ಯೋಚನೆ ಮಾಡೋದು, ಅಯ್ಯೋ ನಾನು ಈಗ ಹೇಳಬಾರ್ದಿತ್ತು, ರಫಾಗಿ ಹೇಳಿಬಿಟ್ನಲ್ಲ ನಾನು, ಅವ್ರು ಬೇಜಾರು ಮಾಡ್ಕೊಂಡ್ರೇನೋ. ಆಮೇಲೆ ಅವ್ರ ಹತ್ರ ನಮಗೆ ಈ ಕಡೆ ಸಾರಿ ಕೇಳೋ ರೀತಿಯೂ ಅಲ್ಲ, ಇದು ಅಲ್ಲ, ಆ ರೀತಿ ಆಗೋಗುತ್ತೆ. ಅದಕ್ಕಾಗಿ ಹೇಳೋದಕ್ಕೂ ಮುಂಚೆನೇ ನಾವು ಒಂದು ಸ್ವಲ್ಪ ಯೋಚನೆ ಮಾಡಿ ಮಾತಾಡೋದಾಗಲಿ, ಈ ರೀತಿ ಇದೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ನಾವು ನಿಜವಾಗ್ಲೂ ನಾವು ಫ್ರೀಯಾಗಿ ಇರ್ಬೋದು, ಮೈಂಡ್ ಫ್ರೆಶ್ ಆಗಿ ಇರುತ್ತೆ ನಮ್ಮದು. ನೀವು ನೋಡಿ ಬೇಕಾದರೆ ಇದನ್ನೆಲ್ಲ ನೀವು ಫಾಲೋ ಮಾಡಿ ನೋಡಿ. ಮತ್ತು ಯಾವ ಮಾತಿಗೂ ನಾವು ತುಂಬ ಜಾಸ್ತಿ ಕೂಗಾಡೋದಾಗಲಿ, ಮಕ್ಳ ಹತ್ರ ಆಗಲಿ, ಹಸ್ಬೆಂಡ್ ಹತ್ರ ಆಗಲಿ, ಒಂಥರ ರಫಾಗಿ ಮಾತಾಡೋದಾಗಲಿ, ಇದನ್ನೆಲ್ಲ ಸ್ವಲ್ಪ ನೀವೇ ಚೇಂಜ್ ಮಾಡ್ಕೊಂಡು ನೋಡಿ. ಒಂದು ಸ್ವಲ್ಪ ದಿನದ ಮಟ್ಟಿಗಾದರೂ ನೀವು ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅಂದರೆ ನಾನು ಈ ರೀತಿ ಮಾತಾಡಬಾರ್ದು, ನಾನು ಈ ರೀತಿ ಇದು ಮಾಡಬಾರ್ದು ಅನ್ನೋದನ್ನ ನೀವು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡ್ರೆ ಅದು ತಾನಾಗಿ ನಮಗೆ ಅದು ರೂಢಿಯಾಗೋಗುತ್ತೆ. ಸ್ವಲ್ಪ ನೀವು ಅದನ್ನು ಫಾಲೋ ಮಾಡೋದನ್ನ ನೋಡಿ. ಮತ್ತು ಯಾವುದಾದ್ರೂ ವಿಷಯದಲ್ಲಿ ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂದ್ಕೊಳ್ಳೋದಕ್ಕಿಂತ ಇದಿದೆಯಲ್ಲ ನನ್ನ ಹತ್ರ ಸಾಕು ಅನ್ನೋದ್ರ ಬಗ್ಗೆ, ಇದಿದೆ ಇಷ್ಟಿದ್ರೆ ಸಾಕು, ಅನ್ನೋದ್ರ ಬಗ್ಗೆ ನೀವು ನನ್ನ ಹತ್ರ ಯಾವ ವಸ್ತು ಇದೆ ಅದರಿಂದ ತೃಪ್ತಿಯಾಗಿ ನಾನು ಇದ್ದೀನಿ ಅನ್ನೋದನ್ನ ನೀವು ಯೋಚನೆ ಮಾಡಿಕೊಂಡು ದೇವರಿಗೆ ಥ್ಯಾಂಕ್ಫುಲ್ಲಾಗಿ ನಾವು ಇರೋದನ್ನು ಕೂಡ ಫಾಲೋ ಮಾಡಿಕೊಂಡ್ರೆ ನಿಜವಾಗ್ಲೂ ನಾವು ತುಂಬ ಗ್ರೇಟ್ ಅಂತಲೇ ಅನ್ನಿಸ್ಕೊಳ್ಬೋದು. ಅಂದರೆ ಅಷ್ಟು ಹ್ಯಾಪಿಯಾಗಿ ಕೂಡ ನಾವು ಇರ್ಬೋದು. ಮತ್ತು ಯಾವುದೇ ವಿಷಯಕ್ಕೂ ನಾವು ಏನಾದರೂ ಮನಸ್ಸಲ್ಲಿ ಒಂಥರ ಟೆನ್ಷನ್ ಇಟ್ಕೊಂಡು ಮುಂದೆ ಚೆನ್ನಾಗಿರೋಂಗೆ ಮಾಡ್ಕೊಳ್ಳೋಕೆ ಹೋದರೆ ನಿಜವಾಗ್ಲೂ ಆಗಲ್ಲ. ನಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಟೆನ್ಷನ್ ಇದ್ದು ನಾವೇನಾದ್ರೂ ಯೋಚನೆ ಮಾಡ್ತಾನೇ ಇದ್ದರೆ ನಮ್ಮ ಫೇಸಲ್ಲಿ ಅದು ಕಾಣಿಸುತ್ತೆ ಅಲ್ವಾ? ಹಾಗಾಗಿ ಮೈಂಡ್ ಫ್ರೀ ಆಗಿದ್ರೇ ಎಲ್ಲರ ಹತ್ರನೂ ಚೆನ್ನಾಗಿ ಖುಷಿ ಖುಷಿಯಾಗಿ ಇರೋಕ್ಕೆ ಕೂಡ ಆಗೋದು. ಮತ್ತು ನಗ್ತಾ ಇರಿ, ಯಾವುದೇ ವಿಷಯಕ್ಕೂ ಒಂಥರ ನಗೋದೋ ಬೇಡವೋ ಮುಖದ ಮೇಲೆ ಒಂಥರ ಇದು ಮಾಡಿಕೊಂಡು ಫೇಸ್ನ ಇರಬೇಡಿ, ನಗೋದಷ್ಟೆ. ನಿಮ್ಗೆ ಯಾವುದಾದ್ರೂ ವಿಷಯ ಬಂತಾ ಏನಾದರೂ ನಗು ಅಂತ ಇದಿದ್ದರೆ ನಗಾಡಬೇಕು. ಮಕ್ಕಳೇನಾದರೂ ಆಟ ಆಡ್ತಿರೋದು ನೋಡಿದಾಗ ಅದನ್ನು ಹ್ಯಾಪಿ ಮಾಡೋದು, ಎಂಜಾಯ್ ಆಗಿರೋದು, ಈ ರೀತಿ ಸಣ್ಣ ಪುಟ್ಟ ಇದನ್ನೆಲ್ಲ ನಾವು ಎಂಜಾಯ್ ಮಾಡ್ತಾ ಇರಬೇಕು. ಅದನ್ನು ಬಿಟ್ಬಿಟ್ಟು ಒಂಥರ ಮುಖ ಇದು ಮಾಡಿಕೊಂಡು ಚೆನ್ನಾಗೇ ಇರೋಂಗೆ ಫೀಲ್ ಮಾಡ್ತೀವಿ, ಆದರೆ ನಗಲ್ಲ, ಮಾತಾಡಲ್ಲ ಚೆನ್ನಾಗಿ ಯಾರ ಹತ್ರನೂ. ಅದೆಲ್ಲ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇದರಿಂದ ಎಲ್ಲ ನಮ್ಮ ಒಳಗಡೆ ಯಾವ ಫೀಲಿಂಗ್ ಇದೆ, ನಾವು ಏನೋ ಒಂಥರ ಏನೋ ಥಿಂಕ್ ಮಾಡ್ತಿದ್ದೀವಿ ಅನ್ನೋದು ಇನ್ನೊಬ್ಬರಿಗೆ ನಮ್ಮ ಫೇಸ್ ನೋಡಿದಾಗಲೇ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಏನೋ ಓವರ್ ಥಿಂಕ್ ಮಾಡ್ತಿದ್ದಾರೆ, ಏನೋ ಸಿಟ್ಟಲ್ಲಿದ್ದಾರೆ, ನಮ್ಮ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ ಅನಿಸುತ್ತೆ, ಹಂಗೆ ಏನೇನೋ ಅಂದ್ಕೊಂಡು ಬಿಡ್ತಾರೆ. ಅದಕ್ಕಾಗಿ ನಾವು ಯಾವಾಗಲೂ ಮೈಂಡ್ ಫ್ರೀ ಆಗಿರಬೇಕು. ಇಷ್ಟು ಇದನ್ನು ಫಾಲೋ ಮಾಡಿಕೊಂಡು ಮೈಂಡ್ ಫ್ರೀಯಾಗಿ ಇರೋದ್ರಲ್ಲಿ ನಾವು ತೃಪ್ತಿಯಾಗಿ ಖುಷಿಯಾಗಿದ್ದರೆ ನಮಗೆ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ಸ್ಗಳಂತೂ ನಿಜವಾಗ್ಲೂ ಜೀವನದಲ್ಲಿ ಬರಲ್ಲ. ಇರುತ್ತೆ ಪ್ರಾಬ್ಲಮ್ಸ್ ಅನ್ನೋದು ಇರುತ್ತೆ, ಕಷ್ಟ ಇರುತ್ತೆ, ಎಲ್ಲದೂ ಇರುತ್ತೆ, ಹೆಲ್ತ್ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನು ಹೇಳಿದ್ರೆ ಯಾರು ಅರ್ಥನೂ ಕೂಡ ಮಾಡ್ಕೊಳ್ಳಲ್ಲ, ಆ ರೀತಿ ಎಲ್ಲ ಇರುತ್ತೆ. ಇದನ್ನೆಲ್ಲ ನಾವು ಫೇಸ್ ಮಾಡಲೇಬೇಕು ನಿಜವಾಗ್ಲೂ. ನಿಜವಾಗ್ಲೂ ಅಂದರೆ ಹೌಸ್ ವೈಫ್ ಅಂದರೆ ನಿಜವಾಗ್ಲೂ ನಾವು ಎಷ್ಟು ಗ್ರೇಟ್ ಅಂತ ಹೇಳ್ಕೊಂಡ್ರು ಕಮ್ಮಿನೇ. ಅಂದರೆ ಎಲ್ಲದನ್ನು ನಾವು ಬ್ಯಾಲೆನ್ಸ್ ಮಾಡಬೇಕು, ಯಾವ ರೀತಿ ಇರಬೇಕು, ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ಎಲ್ಲದನ್ನೂ ನಾವು ಫಾಲೋ ಮಾಡ್ಕೊಂಡು ಹೋದ್ರೇ ನಿಜವಾಗ್ಲೂ ನಮ್ಮ ಲೈಫಲ್ಲಿ ನಾವು ಏನೋ ಒಂದು ಚೆನ್ನಾಗಿರೋಕ್ಕಾಗೋದು. ಯಾವುದಾದ್ರೂ ಒಂದು ಉದ್ದೇಶ ಇರುತ್ತೆ, ಈಗ ಏನಾದರೂ ಒಂದು ಕೆಲಸದ ಬಗ್ಗೆ ಯೋಚನೆ ಮಾಡಿರ್ತೀವಿ, ಏನಾದರೂ ಒಂದು ಮಾಡಬೇಕು ಅಂದ್ಕೊಂಡಿರ್ತೀವಿ, ಅದನ್ನು ಮಾಡೋಕ್ಕಾಗಿರಲ್ಲ, ಏನೋ ಮಾಡಿರ್ತೀವಿ ಅದರಲ್ಲಿ ಸಕ್ಸಸ್ ಆಗಿರಲ್ಲ, ಅದ್ರ ಬಗ್ಗೆ ಫುಲ್ ಓವರಾಗಿ ಟೆನ್ಷನ್ ತಗೊಳ್ಳೋದು, ಇದನ್ನೆಲ್ಲ ಬಿಟ್ಬಿಡಿ. ಮಾಡ್ತಾಯಿದ್ದೀವಾ ಅದನ್ನು ಮಾಡೋದು ಅಷ್ಟೇ, ಅದರಲ್ಲಿ ಸಕ್ಸಸ್ ಆಗ್ತೀವ ಬಿಡೋದು ಇಲ್ಲೋದು ಆಮೇಲೆ. ಎಲ್ಲದರಲ್ಲೂ ಖುಷಿಯಾಗಿರೋದನ್ನ ನಾವು ರೂಢಿ ಮಾಡಿಕೊಂಡ್ರೆ ಅದು ಇದ್ದಕ್ಕಿದ್ದಂಗೆ ನಮಗೆಲ್ಲನೂ ಒಳ್ಳೆಯದಾಗಿಯೇ ಬರುತ್ತೆ ಅಲ್ವಾ? ಈಗ ನಮ್ಮ ಲೈಫಲ್ಲಿ ಇರ್ತಾರೆ ಎಷ್ಟೋ ನೆಗೆಟಿವ್ ಆಗಿ ಮಾತಾಡೋರು, ನಮ್ಮನ್ನೊಂಥರ ಇದು ಮಾಡಿ ಮಾತಾಡೋರು, ಅವ್ರನ್ನೆಲ್ಲ ಸೈಡಿಗೆ ಇಟ್ಬಿಡಿ. ಅವ್ರ ಬಗ್ಗೆ ನಾವು ಟೆನ್ಷನ್ನೇ ತೊಗೊಳಕ್ಕೆ ಹೋಗ್ಬಾರ್ದು. ಅವ್ರು ಹಂಗೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ನಮ್ಮ ಮೈಂಡಿಂದ ತೆಗೆದೇ ಬಿಡಬೇಕು, ಅವ್ರ ಬಗ್ಗೆ ಯೋಚನೆನೇ ಮಾಡೋಕ್ಕೆ ಹೋಗಬಾರ್ದು. ಆ ರೀತಿ ಮಾಡ್ಕೊಳ್ತಾ ಹೋದರೆ ನೋಡಿ ನಮ್ಮ ಲೈಫಲ್ಲಿ ಎಷ್ಟೋ ಇದು ಮಾಡ್ಕೊಳ್ತೀವಿ. ಇಲ್ಲ ಅವ್ರು ಹಂಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನೇ ನಾವು ಇದು ಮಾಡ್ಕೊಂಡು ಟಾರ್ಗೆಟ್ ಮಾಡಿಕೊಂಡು ಅದನ್ನೇ ಕೊರಗ್ತಾ ಹೋಗಿದ್ರೆ ನಾವು ಯಾವುದೇ ರೀತಿ ಮುಂದೆ ಹೋಗೋಕ್ಕೆ ಚಾನ್ಸಸ್ಸೇ ಇಲ್ಲ. ಅವರು ಅದೇ ಕೊರಗ್ತಾನೆ ಕೂತ್ಕೊಳ್ಬೇಕಾಗುತ್ತೆ. ನಾವು ಅವ್ರು ಹಂಗೆ ಹೇಳ್ತಾರೆ, ಅವ್ರು ಹಿಂಗೆ ಹೇಳ್ತಾರೆ, ಅವ್ರು ಹೇಳೋದು ನಾವು ನಿಲ್ಲಿಸಲ್ಲ, ನಾವು ಕೊರಗೋದನ್ನು ಬಿಡಲ್ಲ, ಅಷ್ಟೇ ಆಗೋದು. ಈ ರೀತಿ ಪರ್ಸನ್ ಯಾರಾದರೂ ಇದ್ದರೆ ನಮ್ಮ ಲೈಫಲ್ಲಿ ಅವ್ರನ್ನ ಸೈಡಿಗೆ ಇಟ್ಬಿಡಿ, ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಅವ್ರಿಗೆ ಹೇಳೋರು ಹೇಳ್ತಾನೆ ಇರಲಿ, ನೀವು ಅದಕ್ಕೆ ಉತ್ತರ ಕೊಡೋಕ್ಕೆ ಹೋಗಬೇಡಿ. ಅವ್ರು ಹೇಳ್ತಾರಾ ಹೇಳಲಿ ಅಂತ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇರೋದನ್ನ ನೋಡಿ. ನಿಮಗೆ ಬೇರೆ ಆಪ್ಷನ್ನೇ ಇಲ್ಲ, ಅವ್ರು ಈ ರೀತಿ ನಿಮ್ಮ ಫ್ಯಾಮಿಲಿಯಲ್ಲಾಗ್ಬೋದು, ಇಲ್ಲಾಂದರೆ ಎಲ್ಲಿ ನೀವು ಜಾಬ್ ಏನಾದರೂ ಮಾಡ್ತಿದ್ರೆ ಅಲ್ಲಿ ಯಾವ ರೀತಿ ಎಲ್ಲಾದರೂ ಈ ರೀತಿ ಒಬ್ರು ಇದ್ದಾರೆ, ಇಲ್ಲ ಅಕ್ಕಪಕ್ಕ ಯಾರಾದರೂ ಒಬ್ರು ಇದ್ದಾರೆ, ಈ ರೀತಿ ನಿಮಗೆ ಇದು ಮಾಡೋರೇ ಇದ್ದಾರೆ, ನಿಮಗೆ ನೆಗೆಟಿವ್ ಆಗಿ ಇದು ಮಾಡೋರೇ ಇದ್ದಾರೆ ಅನ್ನೋದಾದರೆ ಅವ್ರನ್ನ ಸೈಡಿಗೆ ಇಟ್ಬಿಡಿ, ಜಸ್ಟ್ ಅವ್ರನ್ನ ಇಗ್ನೋರ್ ಮಾಡಿಬಿಡಿ. ಏನಕ್ಕಂದರೆ ಅವ್ರ ಉದ್ದೇಶ ಏನಿರುತ್ತೆ ಅಂದರೆ ನೀವು ಬೆಳೀಬಾರ್ದು, ಚೆನ್ನಾಗಿರಬಾರ್ದು ಅನ್ನೋದೇ ಇರುತ್ತೆ ಅವ್ರ ಉದ್ದೇಶ, ಬೇರೆ ಏನೂ ಇರಲ್ಲ, ಇಷ್ಟೇ ಇರೋದು. ಅವ್ರನ್ನ ಇಗ್ನೋರ್ ಮಾಡಿಬಿಟ್ರೆ ಒಳ್ಳೆಯದು. ಇಲ್ಲ ಅಂದರೆ ಅವ್ರು ಏನು ಅಂದ್ಕೊಂಡಿರ್ತಾರೆ ಅದನ್ನು ನಾವು ಸಾಧಿಸೋಕ್ಕೆ ಅವ್ರಿಗೆ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಅವ್ರು ಹೇಳ್ತಿದ್ದಾರೆ ಅಂತೇಳ್ಬಿಟ್ಟು ನಾವಿನ್ನೂ ಒಂಥರ ಅದನ್ನೇ ಯೋಚನೆ ಮಾಡಿಕೊಂಡು ನಾವು ಮಾಡೋ ಕೆಲಸನ ಇದು ಮಾಡ್ಕೊತಾ ಹೋದರೆ, ಇಲ್ಲ ನಾವು ಅದನ್ನು ಅವ್ರು ಹೇಳ್ತಿದ್ದಾರೆ ಅಂತೇಳ್ಬಿಟ್ಟು ಅದನ್ನೇ ಕೊರಗ್ಕೊಂಡು ನಾವು ನಮ್ಮ ಲೈಫ್ನಲ್ಲಿ ಚೆನ್ನಾಗಿಲ್ಲ ಅಂದರೆ ಅವ್ರಿಗೆ ಅದೇ ಬೇಕಾಗಿರೋದು. ನಾವು ಲೈಫ್ನಲ್ಲಿ ಚೆನ್ನಾಗಿರಬಾರ್ದು, ಮೇಯ್ನ್ ಉದ್ದೇಶ ಅವ್ರದ್ದು ಅದೇ ಆಗಿರುತ್ತೆ. ಹಾಗಾಗಿ ಈ ರೀತಿ ಏನಾದರೂ ಇದ್ದರೆ ನಿಜವಾಗ್ಲೂ ಅವ್ರನ್ನೆಲ್ಲ ಇಗ್ನೋರ್ ಮಾಡಿಬಿಡಿ. ಅವ್ರು ಅಂದ್ಕೊಂಡಿದ್ದನ್ನ ಅವರಿಗೆ ಸಾಧಿಸೋಕ್ಕೆ ಬಿಡಬೇಡಿ. ಅಂದರೆ ನೀವು ನಿಮ್ಮದೇನಿದೆ, ನಿಮ್ಮದು ಒಳ್ಳೆ ಕೆಲಸನ, ಇಲ್ಲ ನೀವು ಚೆನ್ನಾಗೇ ಇದ್ದೀರಾ, ನಿಮಗೆ ನೀವು ಚೆನ್ನಾಗಿದ್ದರೆ ಸಾಕು, ಇನ್ನೊಬ್ಬರಿಗೆ ನೀವು ಪ್ರೂಫ್ ಮಾಡಬೇಕಂತ ಏನೂ ಇರಲ್ಲ. ಹಾಗಾಗಿ ನೀವು ಈ ರೀತಿ ಎಲ್ಲ ಇದು ಮಾಡೋರನ್ನ ನಿಜವಾಗ್ಲೂ ಇಗ್ನೋರ್ ಮಾಡಿ. ಅವ್ರು ಏನು ನಿಮ್ಮ ಹತ್ರ ಏನನ್ನ ಇದು ಮಾಡಬೇಕು ಅಂತ ಇದ್ದಾರೆ ಅದನ್ನು ನೀವು ಆಗೋಕ್ಕೆ ಬಿಡಬೇಡಿ ಅಷ್ಟೇ. ಇಲ್ಲ ನಾವು ಅವ್ರು ಹೇಳಿದ್ನನ್ನೇ ಟೆನ್ಷನ್ ತೊಗೊಂಡು ಈ ರೀತಿ ಇದು ಮಾಡ್ಕೊಳ್ತಾ ಇದ್ದರೆ, ಟೆನ್ಷನ್ ತೊಗೊಂಡು ಯೋಚನೆ ಮಾಡಿಕೊಂಡು ಒಂಥರ ಅದೇ ಫೀಲಾಗಿ ಓವರ್ ಫೀಲ್ ಆಗೋದು, ಅಳೋದು, ಈ ರೀತಿ ಎಲ್ಲ ಮಾಡ್ಕೊಳ್ತಾ ಹೋದರೆ ನಮ್ಮ ಲೈಫನ್ನು ನಾವೇ ಹಾಳು ಮಾಡ್ಕೊಂಡಂಗೆ, ಅವ್ರಿಗೆ ಒಂದು ಒಳ್ಳೆ ದಾರಿನ ಕೂಡ ನಾವು ಮಾಡಿಕೊಟ್ಟಂಗೆ ಆಗುತ್ತೆ. ನಾನು ಮೊದಲು ಈ ರೀತಿಯೇ ಇದ್ದೆ ನಿಜವಾಗ್ಲೂ ಫ್ರೆಂಡ್ಸ್. ಒಂಥರ ಸ್ವಲ್ಪ ಮಾತಿಗೆ ಯಾರಾದರೂ ಏನಾದರೂ ಅಂದರು ಅಂದರೆ ಅಳೋದು, ಅದನ್ನೇ ಟೆನ್ಷನ್ ತೊಗೊಳ್ಳೋದು, ಅಯ್ಯೋ ಅವ್ರು ಹಂಗೆ ಹೇಳಿದ್ರಲ್ಲ, ಅವ್ರು ಹಿಂಗೆ ಹೇಳಿದ್ರಲ್ಲ, ಅದಿಲ್ಲ. ಈಗ ನಾನು ಹೆಂಗೆ ಚೇಂಜ್ ಆಗಿದ್ದೀನಿ ಅಂದರೆ ನಿಜವಾಗ್ಲೂ ಯಾರಾದರೂ ಏನೋ ಹೇಳಿದ್ರಾ ಅದಕ್ಕೆ ಉತ್ತರ ಕೊಡೋದಾದರೆ ಒಳ್ಳೆ ರೀತಿಯಲ್ಲೇ ಒಂದು ಉತ್ತರ ಕೊಡೋದು, ಇಲ್ಲ ಕೊಡೋಕ್ಕಾಗಲಿಲ್ವಾ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದ್ದುಬಿಡಬೇಕು. ನಮಗೆ ಜಾಸ್ತಿ ಹರ್ಟಾಗಿ ಬೇಕು ಬೇಕಂತ ಇದು ಮಾಡಿ ಮಾತಾಡೋರು ಆ ರೀತಿ ಯಾರಾದರೂ ರಫಾಗಿ ಇದು ಮಾಡಿದ್ರೆ ಅವ್ರಿಗೆ ಕರೆಕ್ಟಾಗಿ ಒಂದೇ ಒಂದು ಆನ್ಸರ್ ಕೊಟ್ಬಿಡಿ ಅಷ್ಟೇ. ಜಾಸ್ತಿ ವಾದ ಮಾಡೋಕ್ಕೆ, ಜಾಸ್ತಿ ಮಾತಾಡೋಕ್ಕೆ ಹೋಗಬೇಡಿ. ನಾವು ಕೊಡೋ ಒಂದು ಆನ್ಸರ್ ಎಷ್ಟು ಪವರಾಗಿರಬೇಕಂದ್ರೆ ಅವರು ಮತ್ತೆ ಇನ್ನು ಮುಂದೆ ನಮ್ಮ ಬಗ್ಗೆ ಯೋಚನೆನೂ ಮಾಡಬಾರ್ದು, ಒಂದು ಮಾತು ಕೂಡ ಆಡಬಾರ್ದು. ಆ ರೀತಿ ಅವರಿಗೆ ಒಂದು ಮಾತನ್ನು ಹೇಳಿ ನಮ್ಮ ಪಾಡಿಗೆ ನಾವು ಇದ್ಬಿಡ್ಬೇಕಷ್ಟೇ. ಅದು ಬಿಟ್ಬಿಟ್ಟು ನಾವು ಮತ್ತೆ ಅದನ್ನೇ ಇದು ಮಾಡಿಕೊಂಡು ಹೇಳಿದ್ರಲ್ಲ, ಅವ್ರು ಹೇಳಿದ ಟೈಮ್ನಲ್ಲಿ ನಾವು ಅವ್ರಿಗೆ ಉತ್ತರ ಕೊಡ್ದಲ್ಲ, ಆಮೇಲೆ ಯೋಚನೆ ಮಾಡಿ ಏನೂ ಪ್ರಯೋಜನ ಇರಲ್ಲ ಅಲ್ವಾ. ಹಾಗಾಗಿ ಆ ಟೈಮ್ನಲ್ಲಿ ನಾವು ಅವರಿಗೆ ಸರಿಯಾಗಿ ಒಂದು ಉತ್ತರ ಕೊಟ್ಟು ಸುಮ್ಮನಾಗಿರೋದು. ಮತ್ತು ಇದನ್ನೆಲ್ಲ ನಾವು ಸೈಡಿಗಿಡೋದು ಬೆಸ್ಟ್ ಅಂತಲೇ ಹೇಳ್ತೀನಿ. ಆ ಥರದವ್ರ ಹತ್ರದಿಂದ ನಾವು ದೂರ ಇರೋದು. ಅಂದರೆ ಅವ್ರು ಯಾವ ರೀತಿ ಅಂತ ನಮಗೆ ಗೊತ್ತಾದ ಮೇಲೆ ಅವ್ರ ಹತ್ರ ಇರೋ ಫ್ರೆಂಡ್ಶಿಪ್ ಆಗಲಿ ಇದಾಗಲಿ ನಾವೆಲ್ಲದನ್ನೂ ಸೈಡಿಗಿಟ್ಟು ದೂರ ಇರೋದು. ನಾವು ನಮ್ಮ ಕೆಲಸದಲ್ಲಿ ನಾವು ಇದನ್ನು ಮಾಡಿಕೊಂಡ್ರೆ ಬೆಸ್ಟು. ಅವರನ್ನು ನಾವು ಮತ್ತೆ ಅವ್ರು ಹೇಳಿದ್ರು ಹಿಂಗೆ ಮಾಡಿದ್ರು ಮತ್ತೆ ಸ್ವಲ್ಪ ದಿನ ಯೋಚನೆ ಮಾಡೋದು, ಮತ್ತೆ ಅವ್ರ ಹತ್ರನೇ ಫ್ರೆಂಡ್ಶಿಪ್, ಇದೊಂದು ನಿಜವಾಗ್ಲೂ ಒಳ್ಳೆಯದಲ್ಲ. ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ನಾವು ತುಂಬ ಚೆನ್ನಾಗಿ ನಮ್ಮ ಲೈಫನ್ನು ಇದು ಮಾಡ್ಕೊಳ್ಬೋದು. ನಾನು ಇಷ್ಟೇ ಫ್ರೆಂಡ್ಸ್ ಫಾಲೋ ಮಾಡ್ತಿರೋದು, ಇದನ್ನೇ ನಿಮ್ಮ ಹತ್ರ ನಾನು ಹೇಳಿದ್ದೀನಿ. ನಿಜವಾಗ್ಲೂ ಇದನ್ನೆಲ್ಲ ನೀವು ಒಂದ್ಸಲ ಇದನ್ನು ಫಾಲೋ ಮಾಡಿ ನೋಡಿ. ಫಾಲೋ ಮಾಡೋದ್ರಿಂದ ನಮ್ಮ ಲೈಫ್ ಎಷ್ಟು ಚೇಂಜ್ ಆಗುತ್ತೆ ಅನ್ನೋದನ್ನ ನಾವೇ ಖಂಡಿತವಾಗ್ಲೂ ಇದು ಮಾಡ್ಕೊಳ್ತೀವಿ, ನಮಗೆ ನಾವು ಅರ್ಥ ಮಾಡ್ಕೊಳ್ತೀವಿ ಇಷ್ಟು ಚೇಂಜ್ ಆಗಿದೆ ಅಂತ.
ಮತ್ತು ಫ್ರೆಂಡ್ಸ್, ನಮ್ಮದೇ ಆಗಿರುವಂತಹ ನಮ್ಮದು ಏನೊಂದು ಗೋಲ್ ಇದೆ ಅಂದರೆ, ಈಗ ನಾವು ಹೌಸ್ ವೈಫ್ ಆಗಿದ್ದರೂ ಕೂಡ ಅಷ್ಟೇ, ಹೌಸ್ ವೈಫ್ ಅಂದರೆ ಏನು ಸುಮ್ಮನೆ ಆಗಲ್ಲ. ಮನೇಲಿರೋ ನಾವು ಎಲ್ಲರ ಬಗ್ಗೆನೂ ಕೇರ್ ತೊಗೊಳ್ಬೇಕು, ಮನೇನ ನೀಟಾಗಿ ಇಟ್ಕೊಳ್ಬೇಕು, ಎಲ್ಲರ ಹೆಲ್ತ್ ಬಗ್ಗೆ ಗಮನ ಕೊಡಬೇಕು, ನಮ್ಮ ಹೆಲ್ತನ್ನು ನೋಡ್ಕೊಳ್ಬೇಕು. ಎಲ್ಲದಕ್ಕೂ ನಾವೇ ಒಂದು ಜವಾಬ್ದಾರಿಯನ್ನು ತಗೊಂಡು ಮಾಡುವಂಥದ್ದಾಗಿರುತ್ತೆ. ಇದನ್ನೆಲ್ಲ ಬಿಟ್ಬಿಟ್ಟು ಯಾರೋ ಏನೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಅದನ್ನೇ ಯೋಚನೆ ಮಾಡಿಕೊಂಡು ಒಂದಿನ ಎರಡು ದಿನ ಈ ರೀತಿಯೇ ನಮ್ಮ ಮೈಂಡ್ನಲ್ಲಿ ಅದನ್ನೇ ಇಟ್ಕೊಂಡಿರೋದು. ಈಗ ಅವ್ರು ಹೇಳಿರೋರು ನಮ್ಮ ಬಗ್ಗೆ ಏನೋ ಅವರು ಇದೇ ತೊಗೊಂಡಿರಲ್ಲ, ನಾವು ಅವ್ರ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಕೊಟ್ಟಿರ್ತೀವಿ, ಅವ್ರು ನಮಗೆ ಅಷ್ಟು ಇಂಪಾರ್ಟೆಂಟೇ ಕೊಟ್ಟಿರಲ್ಲ. ನಾವು ಅದ್ರ ಬಗ್ಗೆನೇ ಯೋಚನೆ ಮಾಡಿ ನಮ್ಮ ಲೈಫ್ನಲ್ಲಿ ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಕೊಟ್ಟಂಗೆ ಆಗಿರುತ್ತೆ. ಯಾಕೆ ಅವ್ರು ನಮಗೆ ಇಂಪಾರ್ಟೆಂಟ್ ಅಲ್ಲ ಅಂದಮೇಲೆ ಅವ್ರ ಮಾತಿಗೆ ಏನಕ್ಕೆ ಅಷ್ಟೊಂದು ಟೆನ್ಷನ್ ತೊಗೊಳ್ತೀರಾ? ನಾವಾಯಿತು, ನಮ್ಮ ಲೈಫ್ ಆಯಿತು ಅಂತ ನಾವು ಹ್ಯಾಪಿಯಾಗಿ ಇರೋದನ್ನು ನಾವು ನೋಡ್ಕೊಳ್ಬೇಕು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿರ್ಬೋದು ಅಂದ್ಕೊಳ್ತೀನಿ. ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ. Thank you for watching.